ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. And welcome back to Deepika Ravikumar YouTube channel. ವ್ಲಾಗಿಗೆ ತುಂಬ ಲಾಂಗ್ ಬ್ರೇಕೇ ಆಗೋಯ್ತು ಅಂತ ಅನ್ಕೊತೀನಿ. ಇದು May 12th vlog ಆಗಿರುತ್ತೆ. ಬಟ್ ನಾನು ಎಡಿಟಿಂಗ್ ಮಾಡಿ ಇದನ್ನು ಪೋಸ್ಟ್ ಮಾಡೋ ಅಷ್ಟರಲ್ಲಿ ತುಂಬ ಡಿಲೇನೇ ಆಗೋಯಿತು. ನಾನು ವ್ಲಾಗ್ನ ಯಾಕೆ ಸರಿಯಾಗಿ ಮಾಡಿಲ್ಲ ಅಂದರೆ, ಈ ನಡುವೆ ನಂದು ಟೆಂಪರ್ ಗ್ಲಾಸು ಮೊಬೈಲ್ದು ಸ್ವಲ್ಪ ಹೇರ್ ತೊಗೊಬಿಟ್ಟು ಸೆಲ್ಫಿ ಕ್ಯಾಮ್ರಾ ಮೇಲೇ ಹೇರ್ ಪಾಸ್ ಆಗಿಬಿಟ್ಟಿದೆ. ಸೊ ಅದು ಕ್ಯಾಮ್ರಾದು ಕ್ಲಾರಿಟಿ ಸರಿಯಾಗಿ ಬರ್ತಾ ಇಲ್ಲ. ಟೆಂಪರ್ ಗ್ಲಾಸ್ನ ಹಾಕ್ಸ್ಬೇಕು. ಇದು ಜೆಲ್ ಬೇಸ್ ಹಾಕ್ಸಿದ್ದೆ ಈಗ ಆಲ್ರೆಡಿ, ಅದನ್ನು ಹೇರ್ ತೊಗೊಬಿಟ್ಟಿದೆ. ಸೊ ಈಗ ವಿವೋ V50 ಆಗಿರೋದ್ರಿಂದ ಜೆಲ್ ಬೇಸ್ದೇನೆ ಹಾಕ್ಸ್ಬೇಕಾಗಿತ್ತು. ಸೊ ಅದನ್ನೇ ಹಾಕ್ಸಿದ್ದು. ಬಟ್ ಇದು ಹೇರ್ ತಗೊಂಡು ಹಾಳಾಗಿಬಿಟ್ಟಿದೆ. ಸೊ ಬುಲೆಟ್ ಪ್ರೂಫ್ ಎಲ್ಲಾದ್ರು ಸಿಗುತ್ತಾ ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ಸಿಕ್ಕಿದ ಮೇಲೆ ಹಾಕ್ಸಿ ರೆಡಿ ಮಾಡಿಸ್ಕೊಳ್ಬೇಕು. ಸೆಲ್ಫಿ ಕ್ಯಾಮ್ರಾ ಅಂತೂ ಫುಲ್ ಮುಚ್ಚೋಗಿದೆ, ಏನೂ ಕಾಣಿಸ್ತಾನೆ ಇಲ್ಲ ಅಷ್ಟು ನೀಟಾಗಿ. ಮುಚ್ಚೋಗಿದೆ ಅನ್ನೋದಕ್ಕಿಂತ ಫುಲ್ ಬ್ಲರ್ ಬ್ಲರ್ ಆಗಿ ಬರ್ತಾ ಇದೆ. ಅದರಲ್ಲೂ day by day full blur ಬ್ಲರೇ ಆಗಿಬಿಟ್ಟಿದೆ. ಸೊ ಸರಿ ಮಾಡಿಸ್ಕೊಂಡ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು, ನನ್ನ ಮೇಲೆ ಸಪೋರ್ಟ್ ಇರಲಿ ನಿಮ್ಮದು. And once again, welcome back to DeepikaRavikumar YouTube channel. ಇವತ್ತು May 12th, ಅಂದರೆ ನನ್ನ ಆ್ಯನಿವರ್ಸರಿ ಇವತ್ತು. ಇವತ್ತಿಗೆ ನಾನು ಮದುವೆ ಆಗಿ 3 ಇಯರ್ಸ್ ಕಂಪ್ಲೀಟ್ ಆಗಿ 4 ಇಯರ್ಸ್. ಇನ್ನೊಂದು ಸರ್ಪ್ರೈಸ್ ವಿಷಯ ಏನಂದರೆ, ಅಪ್ಪ ಅಮ್ಮ ಆ್ಯನಿವರ್ಸರಿ ಕೂಡ ಇವತ್ತೇ. ಅವರು ಕೂಡ ಇವತ್ತಿಗೆ ಮದುವೆ ಆಗಿ 23 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ನಮಗೊಂಥರ ಡಬಲ್ ಧಮಾಕ ಇದ್ದಂಗೆ, ಯಾಕಂದರೆ ಅವ್ರ ಆ್ಯನಿವರ್ಸರಿ ದಿವಸ ನಮ್ಮ ಆ್ಯನಿವರ್ಸರಿ ಅಂದರೆ ಎಂಥ ಮಕ್ಕಳಿಗಾದ್ರೂ ಖುಷಿನೇ ಆಗುತ್ತೆ.
Happy anniversary. Thank you.
ಅಪರೂಪಕ್ಕೆ ಈ ಥರ ಡೇಟ್ಗಳು ಮ್ಯಾಚ್ ಆಗೋದು ಅಂತ ಅನ್ಸುತ್ತೆ ಅಲ್ವಾ? ಬಟ್ ಅವ್ರುಗಳೆಲ್ಲ ಏನಂದರೆ ಸೆಲೆಬ್ರೇಷನ್ ಮಾಡ್ಕೊಳ್ಳಲ್ಲ. ನನ್ನ ಹಸ್ಬೆಂಡ್ ಕೂಡ ಮೈಸೂರಿಂದ ಇಲ್ಲಿಗೆ ಬಂದಿದ್ದು, ಎಲ್ಲಾದರೂ ಆಚೆಗೆ ಹೋಗಿ ಬರೋಣ ಅಂತ ಹೇಳಿದರು. ಸೊ ಅದಕ್ಕೆ ರೆಡಿ ಆಗ್ತಾ ಇದ್ವಿ. ಅಮ್ಮ ನಮಗೋಸ್ಕರ ಅಂದ್ಬಿಟ್ಟು ಟಿಫನ್ ರೆಡಿ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ನಾನು ಸ್ನಾನ ಎಲ್ಲ ಮಾಡಿಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೆ. ಆ್ಯನಿವರ್ಸರಿಗೆ ಅಂತಲೇ ಹೇಳಿಬಿಟ್ಟು ಒಂದು ಸ್ಯಾರಿ ಇತ್ತು, ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೆ. ಹೊಸ ಸ್ಯಾರಿ ಏನು ತೊಗೊಂಡಿರಲಿಲ್ಲ, ಯಾಕಂದರೆ ಈ ಬ್ಲ್ಯಾಕ್ ಸ್ಯಾರಿನ ತೊಗೊಂಡು ನಾನು ಸ್ಟಿಚ್ ಮಾಡ್ಸೋಕ್ಕೆ ಆಗಿರಲಿಲ್ಲ. ಬ್ಲ್ಯಾಕ್ ಸ್ಯಾರಿ ತೊಗೊಂಡು ತುಂಬ ದಿನ ಆಗಿತ್ತು. ಬ್ಲ್ಯಾಕ್ನ ಯಾವ್ದಾದ್ರು ಫಂಕ್ಷನ್ಗೆ ಹಾಕ್ಕೊತೀನಿ ಅಂದರೆ ಬೇಡ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಆ್ಯನಿವರ್ಸರಿಗೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೆ. ಅದನ್ನು ಈಗ ಸ್ಟಿಚ್ ಮಾಡಿಸಿ ಹಾಕ್ಕೊಂಡಿದ್ದೀನಿ. ಈ ಸ್ಯಾರಿನ ಬಂದ್ಬಿಟ್ಟು ನಾನು ಶಾಪಲ್ಲಿ ಬೈ ಮಾಡಿರೋವಂಥದ್ದು. ಆ್ಯಂಡ್ ಸ್ಯಾರಿನ ಎಲ್ಲಿ ಬೈ ಮಾಡಿದೆ ಅನ್ನೋದೇನಾದರೂ ನಿಮಗೆ ಡೀಟೇಲ್ಸ್ ಬೇಕು ಅಂತ ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ, ನಾನು ನಿಮಗೆ ಡೀಟೇಲ್ನ ಹೇಳ್ತೀನಿ. ನನಗಂತೂ ಬ್ಲ್ಯಾಕ್ ಕಲರ್ ಅಂದರೆ ತುಂಬಾ ಇಷ್ಟ. Black dress, black sari, black nail polish, ಈ ಥರ ಎಲ್ಲನೂ ನನಗೆ ಬ್ಲ್ಯಾಕಲ್ಲೇ ಇಷ್ಟಪಡೋದು ನಾನು ಜಾಸ್ತಿ. ಇವತ್ತು ಅಪ್ಪ ಅಮ್ಮಂದು ಕೂಡ ಆ್ಯನಿವರ್ಸರಿ ಇರೋದ್ರಿಂದ ಅವ್ರನ್ನ ಕೂಡ ಬನ್ನಿ ಸಿಟಿಗೆ ಹೋಗಿ ಬರೋಣ ಅಥವಾ ಎಲ್ಲಾದರೂ ಔಟ್ಸೈಡ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಕರೆದ್ವಿ. ಬಟ್ ಅವ್ರು ಬರೋಕ್ಕೆ ಒಪ್ಪಲಿಲ್ಲ. ಸೊ ನಾವೇ ಹೋಗೋಣ ಅಂತ ಹೊರಟಿದ್ವಿ. ಮನೇಲಿ ಸೆಲೆಬ್ರೇಷನ್ ಅದು ಇದು ಅಂತ ಎಲ್ಲ ಇಷ್ಟಪಡಲ್ಲ, ಏನಕ್ಕೆ ಅಂತ ನನಗೂ ಇದು ತನಕ ಗೊತ್ತಿಲ್ಲ.
ಏನೇ ಆದರೂ ನನ್ನ ಆ್ಯನಿವರ್ಸರಿ ದಿನ ಅವ್ರದ್ದು ಇರೋದ್ರಿಂದ ಒಟ್ಟಿಗೆ ಹೋಗಿದ್ರೆ ಖುಷಿ ಅಂತ ಅಂದ್ಕೊಂಡು ಕರೆದ್ವಿ, ಬಟ್ ಬರಲಿಲ್ಲ, ಬೇಜಾರಾಯಿತು. It's okay ಅಂದ್ಕೊಂಡು ನಾವೇ ಹೊರಟ್ವಿ. ಹಾಗೆ ನಾನು ಸ್ಯಾರಿನ ವೇರ್ ಮಾಡಿದ್ನಲ್ಲ, ಸ್ವಲ್ಪ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ಮದುವೆ ಆಗಿ 3 ಇಯರ್ಸ್ ಆಗೋಯ್ತಾ ಅಂತ ಅನಿಸ್ಬಿಡುತ್ತೆ, ಅಷ್ಟು ಬೇಗ ದಿನಗಳು ಕಳೀತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಮದುವೆ ಆಯಿತು ಅಂತ ಅನಿಸುತ್ತೆ, ಬಟ್ ನನಗೆ 2 ಇಯರ್ಸ್ ಬೇಬಿ ಇದೆ ಅಂತಂದರೆ ಅಯ್ಯಪ್ಪ ಅಂತ ಅನಿಸುತ್ತೆ ನನಗೆ. ಈ ಸಮ್ಮರಲ್ಲಿ ನಾನು ಜಾಸ್ತಿ ಫೌಂಡೇಶನ್ನೇ ಹಾಕಲ್ಲ, ಬಟ್ ಈಗ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ತುಂಬ ದಿನಗಳಾಗೋಗಿದೆ ಫೌಂಡೇಶನ್ನ ನಾನು ಯೂಸ್ ಮಾಡಿ. ಈ ಸಮ್ಮರಲ್ಲಿ ಸ್ವೆಟ್ ಆಗೋದಕ್ಕೂ ಈ ಮೇಕಪ್ ಕೇಕೆ ಕೇಕೆ ಆಗೋನು ಕಾಣುತ್ತೆ, ತುಂಬಾ ತುಂಬಾ ಮೆಲ್ಟ್ ಕೂಡ ಆಗಿಬಿಡುತ್ತೆ ಮೇಕಪ್. ಇರಲಿ ಅಂತ ಹೇಳ್ಬಿಟ್ಟು ಇವತ್ತು ಸ್ವಲ್ಪ ಸಿಂಪಲ್ ಹಾಗಾಗಿ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯೂಸ್ ಮಾಡೋ ಬ್ರ್ಯಾಂಡ್ ಬಂದ್ಬಿಟ್ಟು ಆಲ್ಮೋಸ್ಟ್ ಪ್ರೈಮರಿಂದ ಹಿಡಿದು ಎಲ್ಲನೂ ಫೌಂಡೇಶನ್ ಆಗಿರ್ಬೋದು, ಕಾಂಪ್ಯಾಕ್ಟ್ ಪೌಡರ್ ಆಗಿರ್ಬೋದು, ಎಲ್ಲ ಫಿಟ್ಮಿ ಕಂಪ್ನಿಯಿಂದನೇ ಯೂಸ್ ಮಾಡೋದು ನಾನು. ತುಂಬಾ ಗುಡ್ ರಿಸಲ್ಟ್ ಕೂಡ ಕೊಡುತ್ತೆ ಫಿಟ್ಮಿ ಕಂಪ್ನಿ. ಆ್ಯಂಡ್ ನನಗೆ ಪರ್ಸ್ನಲಿ ಮೋಸ್ಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು ಫಿಟ್ಮಿ ಕಂಪ್ನಿ. ಆ್ಯಂಡ್ ಎಲ್ಲನೂ ಕೂಡ ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆ್ಯಂಡ್ ಫೈನಲ್ ಲುಕ್ ನಂದು ಈ ಥರ ಬಂತು. ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ನಾನು ನನ್ನ ಹಸ್ಬೆಂಡ್ ಕೂಡ ಮ್ಯಾಚಿಂಗ್ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ನಾನು ನನ್ನ ಹಸ್ಬೆಂಡ್ಗೆ ನಾನೇ ಕೊಡಿಸಿರೋದು ಆ್ಯನಿವರ್ಸರಿಗೆ ಅಂತ ಹೇಳ್ಬಿಟ್ಟು. ಅವರು ನನಗೆ ಡ್ರೆಸ್ಸಸ್ನ ಕೊಡಿಸಿದ್ದಾರೆ.
ತಿರ್ಗಿ ಹ್ಯಾಪಿ ಆ್ಯನಿವರ್ಸರಿ.
ಸ್ಯಾರಿ ಬೇಡ ಅಂತ ಹೇಳ್ಬಿಟ್ಟು ನಾನು ಡ್ರೆಸ್ನ ತೆಗೆಸ್ಕೊಂಡೆ. ಯಾಕಂದರೆ ಈಗ ಆಲ್ರೆಡಿ ಆ್ಯನಿವರ್ಸರಿಗೆ ಅಂತಲೇ ಹೇಳ್ಬಿಟ್ಟು ಅಪ್ಪನೂ ಸ್ಯಾರಿ ಕೊಡಿಸಿದ್ದಾರೆ, ಅಮ್ಮ ಕೂಡ ಒಂದು ಡ್ರೆಸ್ನ ಕೊಡಿಸಿದ್ದಾರೆ. ಸೊ ನಾನು ಬೇಡ ಸ್ಯಾರಿ ಅಂತ ಹೇಳ್ಬಿಟ್ಟು ಡ್ರೆಸ್ನ ತಗೊಂಡೆ. ಆ್ಯಂಡ್ ಫೈನಲಿ ಮನೆಯಿಂದ ಹೊರಟ್ವಿ. ಹೋಗ್ತಾ ಅಂದ್ವಿ KR ನಗರದಲ್ಲಿ ಒಂದು ಟೆಂಪಲ್ ಇದೆ, ಅರ್ಕೇಶ್ವರ ಟೆಂಪಲ್, ಅದು ತುಂಬಾ ಚೆನ್ನಾಗಿದೆ. ಅಲ್ಲಿಗೆ ಹೋಗೋಣ ಅಂತ ಮಾತಾಡ್ಕೊಂಡು ಹೊರಟ್ವಿ. ನಾವಿವತ್ತು ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಏನು ಪ್ಲ್ಯಾನೇ ಇರಲಿಲ್ಲ, ಎಲ್ಲ ಇದ್ಕಿದ್ದಂಗೆ ಪ್ಲ್ಯಾನ್ ಮಾಡಿದ್ದಷ್ಟೇ. ಸೊ ಆನ್ the way ಏನು ಸಿಗುತ್ತೆ ಅದನ್ನ ನೋಡ್ಕೊಂಡು ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಆರ್ಯ ಕೂಡ ಮಲ್ಕೊಂಡೇ ಬಿಟ್ಟ. ಇನ್ನೇನು ಹತ್ತತ್ರ ಟೆಂಪಲ್ ಅನ್ನುವಾಗ ಮಲ್ಕೊಂಡವನು, ಆವಾಗಿಂದ ಮಲಗಿರಲಿಲ್ಲ. ಆ್ಯಕ್ಚುಲಿ ಇದು ಟೆಂಪಲ್ ತುಂಬಾ ಚೆನ್ನಾಗಿದೆ, ನಮಗೆ ಗೊತ್ತಿರಲಿಲ್ಲ ಒಳಗಡೆ ಕೆಲಸ ನಡೀತಾ ಇದೆ ಅಂತ. ನಾನು ಆ್ಯಕ್ಚುಲಿ ಸೆವೆಂತಲ್ಲಿ ಅನಿಸುತ್ತೆ, ಸೆವೆಂತಲ್ಲಿದ್ದಾಗ ಬಂದಿದ್ದು ಇಲ್ಲಿ ಟೆಂಪಲ್ಗೆ. ಅದು ಬಿಟ್ಟರೆ ಇವಾಗಲೇ ಬರ್ತಾ ಇರೋದು. ತುಂಬ ಚೆನ್ನಾಗಿದೆ ಟೆಂಪಲ್, ಬನ್ನಿ ಹೋಗೋಣ ಅಂತ ನಾನೇ ಹೇಳಿಬಿಟ್ಟು ನನ್ನ ಹಸ್ಬೆಂಡ್ಗೆ ಕರ್ಕೊಂಡು ಹೋಗಿದ್ದಿದ್ದು. ಬಟ್ ಒಳಗಡೆ ಎಲ್ಲ ಕೆಲಸ ಮಾಡ್ತಿದ್ದಾರೆ, ಸೊ ಎಲ್ಲ ಒಡೆದು ಬಿಟ್ಟಿದ್ದಾರೆ ದೇವಸ್ಥಾನನ. ಆದ್ರೂ ಆಚೆಯಿಂದ ವ್ಯೂ ಮಾತ್ರ ತುಂಬಾ ಚೆನ್ನಾಗಿದೆ. ಪಕ್ಕದಲ್ಲೇ ಹೊಳೆ ಇದೆ, ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಬಟ್ ನಾವು ಸ್ಯಾರಿ ಹಾಕಿದ್ರಿಂದ ಅಲ್ಲಿ ಆಟ ಆಡೋಕ್ಕಾಗಲಿಲ್ಲ, ಸೊ ವಾಟರ್ ಹತ್ರ ಹೋಗಲಿಲ್ಲ. ಆ್ಯಕ್ಚುಲಿ ಮುಂಚೆನೇ ಚೆನ್ನಾಗಿತ್ತು ಟೆಂಪಲ್, ಇನ್ನು ಈಗಂತೂ ಆಲ್ಟ್ರೇಷನ್ ಮಾಡ್ತಿದ್ದಾರೆ. ಆಲ್ಟ್ರೇಷನ್ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಬರ್ಬೋದು ಅಂತ ಅನ್ಕೋತೀನಿ. ಯಾವಾಗ ಓಪನಿಂಗ್ ಅಂತಲೂ ಗೊತ್ತಿಲ್ಲ, ಇನ್ನು ಕೆಲಸ ನಡೀತಾನೆ ಇದೆ. ಈಗ ಟೆಂಪಲ್ನ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಟ್ಟು ಮನೆ ನೆಕ್ಸ್ಟ್ ಏನು ಪ್ಲ್ಯಾನ್ ಅಂತಲೂ ಗೊತ್ತಿಲ್ಲ ನಮಗೆ. ಟೈಮ್ ಆಲ್ರೆಡಿ ಇಲ್ಲೇ 1 ಓ ಕ್ಲಾಕ್ ಮೇಲೆ ಆಗಿಬಿಟ್ಟಿದೆ. ಫಸ್ಟು ಮನೆಗೆ ಹೋಗೋ ಮುಂಚೆ ಲಂಚ್ನ ಮುಗಿಸ್ಬಿಡ್ಬೇಕು. ಮೈಸೂರು ಬಿಟ್ಮೇಲೆ ಕಡ್ಕಳ ಹತ್ತತ್ರ ಅನ್ನುವಾಗ ಒಂದು ದೊಡ್ಡದು ರೆಸ್ಟೋರೆಂಟ್ ಇದೆ, ಊಟ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಗಂಟೆ ವೆಯ್ಟ್ ಬೇರೆ ಮಾಡಬೇಕು ಅಂದರೆ ಇನ್ನೂ ತುಂಬಾ ಲೇಟು ಕೂಡ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದೆ ನಾನು. ಇರಲಿ ಪರವಾಗಿಲ್ಲ, ಒಂದಿನ ಲೇಟ್ ಆದರೂ ಏನಾಗಲ್ಲ, ಊಟ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕೊನೆಗೂ ಅಲ್ಲಿ ಗಂಟ ಹಾಗೇನೆ ಹಸ್ಕೊಂಡೇ ಹೋದ್ವಿ. ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಳ್ತಿದ್ವಿ, ಬಟ್ ಈಗ ನನಗೆ ಸ್ಯಾರಿ ಹಾಕೊಂಡು ನಿಜವಾಗ್ಲೂ ಕ್ಯಾರಿ ಮಾಡೋಕ್ಕಂತೂ ಆಗಲ್ಲ. Because ನನಗೆ ಸ್ಯಾರಿ ಅಂದರೆ ಅಷ್ಟಕ್ಕಷ್ಟೇ, ನನಗೆ ಕ್ಯಾರಿ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಬೇಡ ಈಗ ಹೋಗೋದು ಟೆಂಪಲ್ಗೆ, ಆಮೇಲೆ ಹೋಗೋಣ ಅಂತ ಹೇಳ್ತಿದ್ದೀನಿ ಈವ್ನಿಂಗ್ ಮೇಲೆ. ಊಟ ಮುಗಿಸ್ಕೊಂಡು ಹೊರಟ್ವಿ. ಇವತ್ತು ಜಾಸ್ತಿ ವೀಡಿಯೋಸ್ನ ರೆಕಾರ್ಡ್ ಮಾಡ್ಕೊಳಕ್ಕಾಗಲಿಲ್ಲ. ನಾನು ಆಗಲೇ ಹೇಳ್ದಾಗೆ ಕ್ಯಾಮ್ರಾ ತುಂಬಾ ಹಾಳಾಗ್ಬಿಟ್ಟಿದೆ. ಫೈನಲಿ ಮನೆಗೆ ಹೋಗ್ಬಿಟ್ಟು ಮನೆಯಿಂದ ರೆಡಿಯಾಗಿ ಮತ್ತೆ ನಾನು ನನ್ನ ಹಸ್ಬೆಂಡ್ ಇಬ್ಬರು ಬೈಕಲ್ಲೇ ಹೋಗೋಣ, ಕಾರ್ ಬೇಡ ಅಂತ ಹೇಳ್ಬಿಟ್ಟು ಬೈಕಲ್ಲೇ ಹೊರಟ್ವಿ ಬೆಟ್ಟಕ್ಕೆ. ಪಾಪುನೂ ಕರ್ಕೊಂಡು ಹೋಗಲಿಲ್ಲ, because ಮಳೆ ಬರೋ ಥರ ಇತ್ತು ಸ್ವಲ್ಪ. ಸೊ ಅವ್ನು ಬೇಡ, ನಾವು ಅದು ಲೇಟ್ ಆದರೂ ಪರವಾಗಿಲ್ಲ, ಹೆಚ್ಚು ಕಮ್ಮಿ ಬಂದ್ಬಿಡ್ಬೋದು ಮನೆಗೆ ಅಂತ ಹೇಳ್ಬಿಟ್ಟು ಅವನ ಮನೇಲೇ ಬಿಟ್ಬಿಟ್ಟು ಹೊರಟ್ವಿ. ನೀವೇ ನೋಡ್ತಾ ಇರ್ಬೋದು ಕ್ಯಾಮ್ರಾದಲ್ಲಿ ಎಷ್ಟು ಬ್ಲರ್ ಬ್ಲರ್ ಇದೆ ಅಂತ. ಅದು ಹೇರ್ ತಗೊಂಡಿರೋ ಕಾರಣ ಆ ಥರ ಕಾಣಿಸ್ತಾ ಇದೆ. ಸೊ ಟೆಂಪರ್ ಗ್ಲಾಸ್ನ ತೆಗೆಸ್ಬಿಡೋಕ್ಕೂ ಭಯ, ಯಾಕಂದರೆ ಆರ್ಯ ಫೋನ್ನ ಆಗಾಗ ಎತ್ಕೊಂಡು ನೋಡ್ತಾನೆ ಇರ್ತಾನೆ, ಬಿಸಾಕ್ಬಿಡ್ತಾನೆ ಅಂತ ಭಯ. ಹೊಸ ಮೊಬೈಲ್ ಬೇರೆ ಅಲ್ವಾ. ಬೆಟ್ಟಕ್ಕೆ ಹೋಗ್ತಿದ್ದೀನಿ ಅಂದರೆ ಏನೋ ಒಂಥರ ಖುಷಿ. ಅಲ್ಲಿ ದರ್ಶನ ಮಾಡೋದು ಅಂದರೆ ಇನ್ನೂ ತುಂಬಾ ಖುಷಿ. ನಾನಂತೂ ದರ್ಶನ ಮಾಡಿ ತುಂಬ ದಿನಗಳೇ ಆಗೋಯಿತು. ಪ್ರೆಗ್ನೆಂಟಲ್ಲೆಲ್ಲ ಪ್ರೆಗ್ನೆಂಟು ತಳ್ಳಿಬಿಡ್ತಾರೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಆಗೋಕ್ಕಾಗಲಿಲ್ಲ. ನಾನು ಹತ್ತತ್ರ 3 ಸಲ ಬಂದ್ಬಿಟ್ಟು 3 ಸಲಿನೂ ದರ್ಶನ ಮಾಡಿದೆ, ಆಚೆಯಿಂದ ನೋಡ್ಕೊಂಡು ಹೋಗಿರೋದೇ ಆಗಿದೆ. ತುಂಬಾ ರಶ್ ಕೂಡ ಇರುತ್ತೆ. ಇವತ್ತು ರಶ್ ಇರಲ್ಲ ಅಂದ್ಕೊಂಡು ಬಂದ್ವಿ, ಬಟ್ ಇವತ್ತು ಜನ ನೋಡ್ತಾ ಇದ್ರೆ ತುಂಬಾ ಜನ ಕಾಣಿಸ್ತಾ ಇದ್ದಾರೆ. ಬೇರೆ ಇವತ್ತು ಹುಣ್ಣಿಮೆ ಬೇರೆ, ಸೊ ಟೆಂಪಲಲ್ಲಿ ಹುಣ್ಣಿಮೆ ದಿನ ಜಾಸ್ತಿನೇ ಜನ. ತುಂಬ ಅಂದರೆ ತುಂಬಾ ರಶ್ ಇತ್ತು ಟೆಂಪಲ್ಲು. ಹೇಗೆ ದರ್ಶನ ಮಾಡೋದು ಅಂತ ಯೋಚನೆ ಮಾಡ್ತಿದ್ವಿ. ಆ್ಯಕ್ಚುಲಿ ನಾವು ಅಲ್ಲಿ ರೀಚ್ ಆದಾಗ 7 o'clock ಆಗಿತ್ತು. 7:15ಗೆ ಟೆಂಪಲ್ ಡೋರ್ ಓಪನ್ ಅಂತ ಹೇಳಿದರು. ಆ ರಶ್ ನೋಡಿ ನಮಗಂತೂ ನಿಜವಾಗ್ಲೂ ದರ್ಶನ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಕೂತಿದ್ವಿ. ನನ್ನ ಹಸ್ಬೆಂಡ್ಗೆ ಪರಿಚಯ ಇರೋರ ಹತ್ರ ಹೇಳಿಬಿಟ್ಟು ಒಳಗಡೆ ಬಿಡಿಸ್ಕೊಂಡು ದರ್ಶನ ಅಂತೂ ಮುಗಿಸ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬಾ ರಶ್ ಇತ್ತು. ಆದ್ರೂ ನಾವು ಹೇಗೋ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಹೇಗೋ ಅಷ್ಟು ರಶಲ್ಲಿ ಹೆಂಗೋ ದರ್ಶನ ಮಾಡಿದ್ವಲ್ಲ ಅಂತ ತುಂಬಾ ಖುಷಿ ಆಯಿತು. ಯಾಕಂದರೆ ತುಂಬ ದಿನಗಳಾಗೋಗಿತ್ತು ದರ್ಶನ ಮಾಡಿ, ಅದಕ್ಕೋಸ್ಕರ ತುಂಬಾ ಖುಷಿ ಆಯಿತು. ನಾವು ಬೆಟ್ಟನ ಬಿಟ್ಟಾಗ 9 o'clock ಆಗೋಗಿತ್ತು. ಸೊ ಊಟಕ್ಕೆ ಮನೆಗೆ ಹೋಗಲಿಲ್ಲ, ಇಲ್ಲೇ ಔಟ್ಸೈಡ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೋಟೆಲಿಗೆ ಹೋಗಿ ಊಟ ಮಾಡಿಕೊಂಡು ಅಲ್ಲಿಂದ ಮನೆಗಡೆ ಹೊರಟ್ವಿ. ನಾವು ಡಿನ್ನರ್ನ ಮುಗಿಸ್ಕೊಂಡು ಮನೆಗೆ ಹೋಗೋ ಅಷ್ಟರಲ್ಲಿ ಟೈಮ್ ನೋಡಿದ್ರೆ 10 o'clock ಮೇಲೆ ಆಗಿಬಿಟ್ಟಿತ್ತು. ಸೊ ಇನ್ನೆಲ್ಲೂ ಹೊರಗಡೆ ಹೋಗೋಕ್ಕಾಗಲಿಲ್ಲ ಅಷ್ಟೊತ್ತಲ್ಲಿ ಇನ್ನೇನಂತ ಹೇಳ್ಬಿಟ್ಟು ನಾವು ಮನೆಗೆ ಹೊರಟ್ವಿ. ಮನೆಯಲ್ಲೆಲ್ಲ ನಮಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು. ಕೇಕ್ ತರಿಸ್ಬಿಟ್ಟು ನಾವು ಹೋಗೋದನ್ನೇ ಕಾಯ್ತಿದ್ರು. ಹೋದ್ಮೇಲೆ ಕೇಕ್ ಕಟಿಂಗ್ ಮಾಡಿದ್ವಿ. ಇದಾಗಿತ್ತು ಇವತ್ತಿನ ನನ್ನ ಆ್ಯನಿವರ್ಸರಿದೆ ವ್ಲಾಗ್. ಯಾರಿಗೆಲ್ಲ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅವರೆಲ್ಲ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. I hope ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ. Keep supporting. Thank you, love you, bye bye. Next ವ್ಲಾಗಲ್ಲಿ ಸಿಗ್ತೀನಿ.